ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನಿನ್ನ ಮಾರಿ ನೋಡಂಗ ಆಗತಿ, ನನ್ನ ಮರ್ತ ನೀ ಹೆಂಗ ಇರತಿ? ಏ ಹುಡುಗಿ, ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋ ಪಾದಕ್ಕ.
ಹೌದ್.
ಗುರು ಇರುತ್ತನೋ ನಿನ್ನಯ ಬೆನ್ನಕ. ಬಂದಿದೆ ಮಾಯಕ ಸುಳ್ಳೆ ಮಾಡಬ್ಯಾಡೋ ಮೂರಕ. ಬಂದಿದೆ ಮಾಯಕ ಸುಳ್ಳೆ ಮಾಡಬ್ಯಾಡೋ ಮೂರಕ.
ಬೇಕು ಗುರುವಿನ ಪಾದಕ. ಗುರುಯರ ತನೋ ನಿನ್ನಯ ಬೆನ್ನಕ. ಬಂದಿದೆ ಮಾಯ
ಯಾಕ ಸುಳ್ಳೆ ಮಾಡಬ್ಯಾಡೋ ಮೊರಕ. ಬಂದಿದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೊರಕ.
ಏ ಶಿವ ಹೇಳಿ ಕಳ್ಸ್ಯಾನೋ ಭವಕ, ಆಸೆ ಎಂಬುದು ಹತ್ಯಾದೋ ಮನಕ. ಎಷ್ಟು ಯೌಣಿ ತಿರುತಿರುಗಿ ಬಂದಿ ಹಿಡಿಯಲಿಲ್ಲೋ ನೀ ತಾರಕ. ಕಳಿತದೋ ಕರ್ಮ ಸೇವಕ ದಾನ ಧರ್ಮ ನೀನು ಮಾಡಬೇಕ. ತೋರೋದು ನಿನ್ನ ಬೆಳಕ ಜಲಮ ಆಗೋದು ಸಾರ್ಥಕ. ತೋರೋದು ನಿನ್ನ ಬೆಳಕ ಜನ್ಮ ಆಗೋದು ಸಾರ್ಥಕ.
ದುಡಿಬೇಕು ಗುರುವಿನ
ಪಾದಕ
ಗುರುಯರ ತನೋ ನಾಯ ಬೆನ್ನಕ. ಬಂದಿದೆ ಮಾಯಾಕ
ಸುಳ್ಳೆ ಮಾಡಬ್ಯಾಡೋ ಮೊರಕ.
ಬಂದಿದೆ ಮಾಯಾಕ
ಸುಳ್ಳೆ ಮಾಡಬ್ಯಾಡೋ ಮೊರಕ.
ಏ ಕೆಟ್ಟ ಗುಣಗಳ ಬಿಟ್ಟ ನಡಿಬೇಕ, ಗುರುವ ಬರ್ತಾನ ನಿನ್ನ ಹಂತಕ. ಜ್ಞಾನ ಬುದ್ಧಿ ಕೊಟ್ಟಾನೋ ನಿನಗ ತುತ್ತ ಮಾಡಿ ಉಣಲಾಕ. ಏ ಕೆಟ್ಟ ಗುಣಗಳ ಬಿಟ್ಟ ನಡಿಬೇಕ, ಗುರುವ ಬರ್ತಾನ ನಿನ್ನ ಹಂತಕ. ಜ್ಞಾನ ಬುದ್ಧಿ ಕೊಟ್ಟಾನೋ ನಿನಗ ತುತ್ತ ಮಾಡಿ ಉಣಲಾಕ. ಧರ್ಮದ ದಾರಿ ಹಿಡಿಬೇಕ, ಮರತಾರ ವೈತಾನೋ ನರಕಕ. ತುಂದಿದಿ ಮಾಯಕ ಸುಳ್ಳಿ ಮಾಡಬ್ಯಾಡೋ ಮುರಕ. ಏ ಬಂದಿದಿ ಮಾಯಕ ಸುಳ್ಳಿ ಮಾಡಬ್ಯಾಡೋ ಮುರಕ.
ದುಡಿಬೇಕು ಗುರುವಿನ ಪಾದಕ. ಗುರುಯರ ತನೋ ನಾಯ ಬೆನ್ನಕ. ಬಂದಿದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೊರಕ. ಬಂದಿದೆ ಮಾಯಾಕ
ಸುಳ್ಳೆ ಮಾಡಬ್ಯಾಡೋ ಮೊರಕ.
ಏ ಹೋಗಿ ಬಿದ್ದಿ ಮಾಯಾದ ಮಡಕ, ಹೆಂಡರ ಮಕ್ಕಳಿಗೆ ಮಾಡಿರಿ ರೊಕ್ಕ, ಎಲ್ಲಿಂದ ಬಂದದ ಹಿಡಿಲಿಲ್ಲೋ ತರಕ, ಕಲತೀದಿ 12 ಚಟಕ. ಏ ಹೋಗಿ ಬಿದ್ದಿ ಮಾಯಾದ ಮಡಕ, ಹೆಂಡರ ಮಕ್ಕಳಿಗೆ ಮಾಡಿರಿ ರೊಕ್ಕ, ಎಲ್ಲಿಂದ ಬಂದದ ಹಿಡಿಲಿಲ್ಲೋ ತರಕ, ಕಲತೀದಿ 12 ಚಟಕ. ಎಲ್ಲ ಕಳ್ಕೊಂಡ ಹುಡುಕತಿ ಯಾತಕ, ಹಿರಿಯರ ಮಾತ ಕೇಳಲಿಲ್ಲೋ ನೀ ಮೂರ್ಖ. ಬಂದಿದೆ ಮಾಯಕ ಸುಳ್ಳೆ ಮಾಡಬ್ಯಾಡೋ ಮುರಕ, ಬಂದಿದೆ ಮಾಯಕ ಸುಳ್ಳೆ ಮಾಡಬ್ಯಾಡೋ ಮುರಕ.
ದುಡಿಬೇಕು ಗುರುವಿನ ಪಾದಕ, ಗುರು ಎರತನೋ ನಾಯ ಬೆನ್ನಕ.
ಬಂದಿದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೊರಕ, ಬಂದಿದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೊರಕ.
ಏ ಹೋಗಿ ಬಿದ್ದಿ ಮಾಯಾದ ಮಡಕ, ಹೆಂಡರ ಮಕ್ಕಳಿಗೆ ಮಾಡಿರಿ ರೊಕ್ಕ, ಎಲ್ಲಿಂದ ಬಂದದ ಹಿಡಿಲಿಲ್ಲ ತರಕ, ಕಲತೀದಿ 12 ಚಟಕ. ಎಲ್ಲ ಕಳ್ಕೊಂಡ ಹುಡುಕತಿ ಯಾತಕ, ಹಿರಿಯರ ಮಾತ ಕೇಳಲಿಲ್ಲೋ ನೀ ಮೂರ್ಖ. ಬಂದಿದೆ ಮಾಯಕ ಸುಳ್ಳೆ ಮಾಡಬ್ಯಾಡೋ ಮುರಕ, ಬಂದಿದೆ ಮಾಯಕ ಸುಳ್ಳೆ ಮಾಡಬ್ಯಾಡೋ ಮುರಕ.
ದುಡಿಬೇಕು ಗುರುವಿನ ಪಾದಕ, ಗುರು ಎರತನೋ ನಾಯ
ಬೆನ್ನಕ ಬಂದಿದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೊರಕ, ಬಂದಿದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೊರಕ.
ಏ ಮೊಗಸಿದ್ದ ದುಡ್ದು ಕೈಲಾಸಕ, ಗುರವಿನ ತಂದು ಮರತ್ಯಾಕ, ಗುರುವ ಸೋಮಲಿಂಗ ಇರ್ತನೋ ಮಕ್ಕನ ಪೂರ ಸ್ಥಳಕ.
ಹೌದಾ ಹೌದಾ.
ಏ ಮೊಗಸಿದ್ದ ದುಡ್ದು ಕೈಲಾಸಕ, ಗುರವಿನ ತಂದು ಮರತ್ಯಾಕ, ಗುರುವ ಸೋಮಲಿಂಗ ಇರ್ತನೋ ಮಕ್ಕನ ಪೂರ ಸ್ಥಳಕ. ತಾ ಬಂದನೋ ಮುಮ್ಮೆಟ್ಟ ಗುಡ್ಡಕ, ಹಗಲಿರಲು ಗುರುವಿನ ಸೇವಕ. ಭಕ್ತಿಲಿ ದುಡಿಬೇಕ, ದುಡದರ ವೈತಾನೋ ಮೋಕ್ಷಕ. ಭಕ್ತಿಲಿ ದುಡಿಬೇಕ, ದುಡದರ ವೈತಾನೋ ಮೋಕ್ಷಕ.
ದುಡಿಬೇಕು ಗುರುವಿನ
ಬಾಲಕ
ಗುರುಯರದನೋ ನಾಯ
ಎನ್ನಕ
ಬಂದಿದೆ
ಮಾಯಾಗ ಸುಳ್ಳೆ ಮಾಡಬ್ಯಾಡೋ ಮುರುಕ,
ಬಂದಿದೆ ಮಾಯಾಕ.
ಸುಳ್ಳೆ ಮಾಡಬ್ಯಾಡೋ ಮುರುಕ.
ಏ ಹಾಲ ಸಿರಿಗೂರ ಮ್ಯಾಲಿನ ಹಡ್ಕಿ ಕಡಕ, ನಾ ಅಂದವ್ರನ್ನ ಬಿಟ್ಟೆ ಎಲ್ಲೋ ಸೋಮಕ್ಕ, ಬೀಳ ಬ್ಯಾಡ್ರಿ ತಮ್ಮ ನೀವು ಸುಳ್ಳೆ ನಮ್ಮ ಗದ್ದಲಕ.
ಹೌದು ಹೌದು. ನಮ್ಮ ಗದ್ದಲಕ ಗಿಡಗಿಡ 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 ತದ್ದಿನ ತದ್ದಿನ ತಾಕದೇಣ.
ನಾ ಅಂದರ ಹೋಗ್ಯಾರೋ ನಡಕ, ತಿಳಿಯಲಿ ಹುಡುಗ ನಿನ್ನ ಬೆಳಕ. ಮಾಡಬ್ಯಾಡುವ ಮುರುಕ, ಪುರುಮನ್ಸಿ ಕುಡಿಸ್ಯಾರೋ ಹಾಡುದಕ.
ಹಾಡುದಕ
ಮಾಡಬ್ಯಾಡು ಪುರುಮನ್ಸಿ ಕುಡ್ಸ್ಯಾರೋ ಹಾಡುದಕ.
ತಿಳಿಯಲಿ ನಿನ್ನ ಬೆಳಕ.
ದುಡಿಬೇಕು ಗುರುವಿನ
ಪಾದಕ ಗುರುಯರದನೋ ನಾಯ
ಬೆನ್ನಕ
ಬಂದಿದೆ
ಮಾಯಾಗ ಸುಳ್ಳೆ ಮಾಡಬ್ಯಾಡೋ ಮುರುಗ, ಅಂದೇದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮುರುಕ.
ಏ ಹಾಲ ಸಿರಿಗೂರ ಜಾಯಿರ ಜಗಕ, ತಾಯಿ ಲಕ್ಷ್ಮಿ ವರು ಮ್ಯಾಳಕ, 10 ಹುಡುಗರು ಒಂದೇ ಮನೆ ತನಕ, ಹಾಡ ಹಾಡಿ ನಾಡ ತಿರುಗೋದಕ.
ಏನಾತು?
ಏ ಸಿರಗುರೂರ ಜಾಯಿರ ಜಗಕ, ಹಾಲ ಸಿದ್ದನವರು ಮ್ಯಾಳಕ, 10 ಹುಡುಗರು ಒಂದೇ ಮನೆ ತನಕ, ಹಾಡ ಹಾಡಿ ನಾಡ ತಿರುಗೋದಕ. ಹನುಮಂತನ ಪದಗಳ ಕಡಕ, ವೈರಿಯದಿಗೆ ಬಿಟ್ಟಂಗೋ ಬಂದುಕ. ಸುರೇಶ ಹಾಡೋದಕ್ಕ ಸೋಬಾಸಿ ಡಗ್ಗ ಬಡೆಯೋದಕ್ಕ. ಸುರೇಶ ಹಾಡೋದಕ್ಕ ಸೋಬಾಸಿ ಡಗ್ಗ
ಬಡೆಯೋದಕ.
ದುಡಿಬೇಕು ಗುರುವಿನ ಪಾದಕ, ಗುರು ನಾಯ
ಬೆನ್ನಕ.
ಬಂದಿದೆ ಮಾಯಾಕ ಸುಳ್ಳೆ
ಮಾಡಬ್ಯಾಡೋ ಮೊರಕ, ಬಂದೇದೆ ಮಾಯ ಸುಳ್ಳೆ ಮಾಡಬ್ಯಾಡೋ ಮೊರಕ.
ಏ ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ.
ಕಣ್ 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 ಕಣ್.
ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನಿನ್ನ ಮಾರಿ ನೋಡಂಗ ಆಗತಿ, ನನ್ನ ಮರ್ತ ನೀ ಹೆಂಗ ಇರತಿ? ಏ ಹುಡುಗಿ, ಏ ಹುಡುಗಿ ಎಲ್ಲಿ ಸಿಗತಿ?
ಏ ಏ ಹುಡುಗಿ
ನಿನ್ನ ಜೋಡಿ ಮಾತಾಡೋದೈತಿ.
ಮಾತಾಡೋದೈತಿ.
ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ
ಮಾತಾಡೋದೈತಿ. ದುಡಿಬೇಕು ಗುರುವಿನ
ಪಾದಕ, ಗುರು ನಾಯ
ಬೆನ್ನಕ, ಬಂದೇದೆ ಮಾಯಾಗ ಸುಳ್ಳೆ ಮಾಡಬ್ಯಾಡೋ ಮೊರಕ.
ಬಂದಿದೆ
ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೊರಕ.
ಏ ಕೆಂಬಲಪುರ ಜಾಯಿರ ಜಗಕ್ಕ ಗುಮ್ಮಡ ಸಿದ್ದನವರು ಮ್ಯಾಳಕ ಹತ್ತ ಹುಡುಗರು ಒಂದೇ ಮನೆ ತನಕ ಹಾಡ ಹಾಡಿ ನಾಡ ತಿರುಗೋದಕ್ಕ.
ವರು ಮ್ಯಾಳಕ
ಏ ಕೆಂಬಲಪುರ ಜಾಯಿರ ಜಗಕ್ಕ ಅರಣ ಸಿದ್ದನವರು ಮ್ಯಾಳಕ ಹತ್ತ ಹುಡುಗರು ಒಂದೇ ಮನೆ ತನಕ ಹಾಡ ಹಾಡಿ ನಾಡ ತಿರುಗೋದಕ್ಕ. ಹನುಮಂತನ ಪದಗಳ ಕಡಕ ವೈರಿಯದಿಗೆ ಬಿಟ್ಟಂಗೋ ಬಂದುಕ. ಸುರೇಶ ಹಾಡೋದಕ್ಕ ಸೋಬಾಸಿ ಡಗ್ಗ ಬಡೆಯೋದಕ್ಕ.
ಬಡೆಯೋದಕ
ಸುರೇಶ ಹಾಡೋದಕ್ಕ ಸೋಬಾಸಿ ಡಗ್ಗ ಬಡೆಯೋದಕ್ಕ.
ಬಡೆಯೋದಕ. ದುಡಿಬೇಕು ಗುರುವಿನ
ಪಾದಕ, ಗುರು ನಾಯ
ಬೆನ್ನಕ, ಬಂದೇದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ ಮೊರಕ. ಬಂದೇದೆ ಮಾಯಾಕ ಸುಳ್ಳೆ ಮಾಡಬ್ಯಾಡೋ.